ಜಿಲ್ಲಾಡಳಿತ ಕನ್ನಡ ಮತ್ತು ಸಂಸ್ಕೃತ ಇಲಾಖೆ ಮಹಾನಗರ ಪಾಲಿಕೆ ಹಾಗೂ ಜಿಲ್ಲಾ ಪಂಚಾಯತ್ ಕಲಬುರಗಿ ಇವರುಗಳ ಸಂಯುಕ್ತಾಶ್ರಯದಲ್ಲಿ ಶ್ರೀ ಸಂತ ಸೇವಾಲಾಲ ಮಹಾರಾಜರ ಜಯಂತಿ ಆಚರಣೆ ನಗರದ ಡಾಕ್ಟರ್ ಎಸ್ ಎಂ ಪಂಡಿತ್ ರಂಗಮಂದಿರದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಶ್ರೀ ಸಂತ ಸೇವಾಲಾಲ್ ಮಹಾರಾಜರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಜ್ಯೋತಿ ಬೆಳಗಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ವೇದಿಕೆ ಮೇಲೆ ಆಸೀನರಾದ ಗಣ್ಯರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಮೊದಲಿಗೆ ನಗರೇಶ್ವರ ಶಾಲೆಯಿಂದ ಡಾಕ್ಟರ್ ಎಸ್ ಎಂ ಪಂಡಿತ್ ರಂಗಮಂದಿರವರೆಗೆ ಮೆರವಣಿಗೆ ನಡೆಯಿತು.
बोला छत्रपती शिवाजी महाराज की.
ಜಯಂತಿ ಪ್ರತಿ ವರ್ಷ ನಾವು ಮಾಡ್ತಾ ಇದ್ದೆವು. ಕರ್ನಾಟಕ ರಾಜ್ಯದಲ್ಲಿ, ಭಾರತ ದೇಶದಲ್ಲಿ ನಡೀತದೆ. ಒಬ್ಬರೇ ಒಬ್ಬ ಗುರುಗಳು ನಮ್ಮ ಸಮಾಜಕ್ಕೆ ಜಗದ್ಗುರುಗಳು ಸೇವಾಲಾಲ್ ಮಹಾರಾಜರು. ಅವ್ರು ಎಂಥವ್ರು ಇದ್ರಂದ್ರೆ, ಪೈಲೆ ನಮ್ಮ ಸಮಾಜದಾಗ ಊರ ಸ್ಥಳ ಇರಲಿಲ್ಲ. ಬರೀ ಈ ಊರು ಬಿಟ್ಟು ಮತ್ತೊಂದು ಊರ ಮತ್ತೊಂದು ಊರ ಇದೇ ಪ್ರವಾಸ ಮಾಡ್ತಾ ಇದ್ದರು. ಎತ್ತುಗಳು ಆಕಳುಗಳು ಭಾಳ ಇದ್ದು ಅಂತ ಹೇಳ್ತಾರೆ. ಉಪ್ಪು ಮಾರ್ಕೋತ ಖರೆ ಸೇವಾಲಾಲ್ ಮಹಾರಾಜರ ಒಂದು ಆಜ್ಞೆ ಏನೈತದು ದಾಟ್ತಾ ಇರಲಿಲ್ಲ. ಸೇವಾಲಾಲ್ ಮಹಾರಾಜರು ಹೇಳಿದ್ರು, ಇವತ್ತು ತಾಂಡ ಹೋಗ್ಬೇಕಾದ್ರೆ ಹೋಗ್ಬಾರ್ದು, ಮುಂದಾದರೆ ಸಂಕಟ ಬರ್ತದ, ಇಲ್ಲಿ ದೇವಿ ಪೂಜೆ ಮಾಡಿ ನಾಳೆಗೆ ಹೋಗ್ಬೇಕಂತ ಕೇಸಿ ಅವರು ಆದೇಶ ಮಾಡಿದ್ರು. ಅವಾಗ ಕಾಲಕ್ಕೆ ಪೊಲೀಸ್ಗೌಡರು ಮಾಲೇಗೌಡರು ಅವ್ರಿಗೆ ಎಲ್ಲಿಂದ ಬಂದಿರಿ ಅದು ಎಲ್ಲ ಅವ್ರಿಗೆ ಹೋಗಿ ರಿಜಿಸ್ಟರ್ದಾಗ ಬರ್ಸಿ ಸಿಗ್ನೇಚರ್ ಮಾಡಿ ಬರ್ ಬರಬೇಕಾಗಿತ್ತು. ಸೇವಾಲಾಲ್ ಮಹಾರಾಜರಂದ್ರು, ನಿನ್ನೆ ಬಂದಿದ್ದೇವು, ಇವತ್ತು ಏನು ಬರೆಯೋದಿಲ್ಲ, ಬೇ ಇರ್ರಿ ಇಲ್ಲೇ. ಆವಾಗ ದೇವಿ ಪೂಜೆ ಮಾಡಿದ್ರು. ಪೊಲೀಸ್ ಗೌಡರು ಮಾಲೇಗೌಡರು ಸಿಟ್ಟಿಗೆ ಬಂದು ಬಂದಾರ ಇವರು ಗೋಳೆಕಾರಿ, ನಿನ್ನೆ ಹೇಳ್ಯಾರ ಬಂತು ಇವತ್ತು ಅಲ್ಲೇ ಉಳ್ದಾರ, ಯಾಕೆ ಉಳ್ದಾರ ಕೇಳ್ಬೇಕಂತ ಬಂದರು. ಆ ಸಮಯದಲ್ಲಿ ಪೂಜೆ ನಡೀತಾ ಇತ್ತು. ಪೂಜೆ ಆಗಿ ಪ್ರಸಾದ ಎಲ್ಲರ ಕೈಯಾಗ ಕೊಡ್ತಾ ಇದ್ರು. ಅಂತಾಳ್ಯಾಗ ಬಂದರು ಪೊಲೀಸ್ ಗೌಡರು ಮಾಲೇಗೌಡರು. ಸೇವಾಲಾಲ್ ಮಹಾರಾಜರಿಗೆ ಕೇಳ್ತಾರ, ಯಪ್ಪ ಪೊಲೀಸ್ ಗೌಡರು ಮಾಲೇಗೌಡರು ಬಂದಾರ ಕೇಳಕ್ಕ ಪ್ರಸಾದ ಏನು ಮಾಡ್ಯಾರ ಅಂದ್ರೆ ಅವ್ರ ಕೈಯಾಗ ಕೊಡ್ರಿ, ಹಂಗೆ ಪಂಕ್ತಿದಾಗ ಕೊಡ್ರಿ ಅಂತ ಹೇಳ್ಬಿಟ್ರು. ಪಂಕ್ತಿದಾಗ ಕೊಡೋಣ, ಕೈಯಾಗ ಪ್ರಸಾದ ಕೊಡೋಣ, ಇದೇನು ರಣಗಂಡದ ಭೇಟಾಗಿದ್ರು ಹೂವಾಗಿ ಕುಣಿಕತ್ತದು ಪ್ರಸಾದ್. ಅವಾಗ ಹೋಗಿ ಸೇವಾಲಾಲನ ಶರಣಾಗಿ ನಾವು ತಪ್ಪು ಮಾಡಿದಪ್ಪ ಕ್ಷಮಿಸ್ಬೇಕಂತ ಕೇಳಿದಂಥ ಶಕ್ತಿ ಅಂತ ನಮ್ಮ ದೇವರಿದ್ದರು. ಕಲಿಯೋಗದಾಗ ಅನೇಕ ಮಂದಿ ನಮ್ಮಂಥವ್ರು ಫಟ್ಟಿಂಗರು ಇರ್ತಾರೆ. ಏ ಸೇವಾಲಾಲ್ ಬಂದಾನಂತ, ಗುರು ಬಂದಾನಂತ ಏನು ಶಕ್ತಿ ನೋಡಾರ ನಡ್ರಿ ಅಂದ್ರೆ ಹ್ಯಾಂಗೆ ನೋಡ್ರಿ ಅಂದ್ರೆ, ಚಿಂಗಳೆ ಎಂಬ ಹುಡುಗೋಗ ಸೀರೆ ಕುಬ್ಸ ಬಳಿ ತೊಡಸಿ ಹನ್ನೆರಡು ವರ್ಷ ತಪ್ಪ ಲಗ್ನಾಗಿ ಮಕ್ಕಳಾಗಿಲ್ಲ ಅಂತ ಕೇಳಾರಿ. ಏನಂತ ನೋಡಾರಿ ಅವ ಸಾಧು ಅಂತ ಬಂದರು, ದರ್ಶನ ಮಾಡಿದ್ರು. ಯಪ್ಪ ಹನ್ನೆರಡು ವರ್ಷ ಆಯ್ತು ಲಗ್ನಾಗಿ ಮಕ್ಕಳಾಗಿಲ್ಲಪ್ಪ, ಆಶೀರ್ವಾದ ಮಾಡಂದ್ರ.
ಸೇವಾಲಾಲ್ ಮಹಾರಾಜರು ನೋಡಿದ್ರು ಅಂತರಂಗೆ ಗೊತ್ತಾಯ್ತು. ನಿಮ್ಮ ಇಚ್ಛಾದಂತೆ ಆತು ಹೋರಿ ಅಂದ. ಅಂದಗಳಿಗೆ ಸಿಟ್ಟಿಗೆ ಈ ಸಾಧು ಸಾಧು ಲಂಗ ಸಾಧುವನ ಇವನ ಬಳಿ ಏನೋ ಅಂತ ಒಂದು ಫರ್ಲಂಗ್ ಹೋದರು. ಸಿಂಗಳಿಯಾಗಿ ಎಕ್ಕೆ ಬಂತು. ಅವ ಎಕ್ಕೆ ಮಾಡ್ತಾನೆ, ಹೇಳ್ತಾನೆ ನಮ್ಮ ಭಾಷೆದಾಗ, ಕಾಯಿದಾರ ತಮಾರೋ ಕರಂ ಫುಟ್ಬೋ ಮಾರೋ, ನಿಮ್ದೇನು ಹೋಯ್ತಪ್ಪ ನಾ ಹೆಣ್ಣಾದ ಅಂತ ಹೇಳ್ತಾನ. ಅವಾಗ ತಿರುಗಿ ಹೋಗಿ ಗುರುಗಳ ಬಳಿ ಕ್ಷಮೆ ಕೇಳ್ತಾರ. ಗುರು ಅಂತಾರ, ನಾ ಹೇಳಿದ್ರೆ ಇದು ಮರಗಮ್ಮ ದೇವಿ ಜಗದಂಬಿ ದೇವಿ ಹೇಳಿದ ಮಾತದ, ಪರಂಪರೆ ಅಂಶ ಉಳಿತದ, ಒಳ್ಳೇದಾತ ಹೋರಿಂತ ಶಕ್ತಿ ಅಂತ ಮಹಾದೇವ್ರ ಬಲಿತ್ತು.
ಇಡೀ ದೇಶದಲ್ಲಿ ಹರ್ ಏಕ್ ಜಾತ್ರೆ ಅಖಾಡ छ। अब ಪ್ರಯಾಗರಾಜಲ್ಲಿ एक सौ चालीस पर चार महाकुंभ मेळा चालू छ, दस वर्ष में एक सारी कुंभ मेळा चालू छ, सौ वर्ष में एक सारी अर्धा कुंभ मेळा चालू छ। देवई बंजारा समाज काशी क्षेत्र छ, रामराव बापू इडीं देशे नाम करको छ, सेवा भायारो जय जयकार वेरो छ। आपण गोर समाज आखाडा करे प्रयत्न तम करनु की देखो तो आपण गोर माटी नाम वच कजो एक तमाकन मागणी छ। मार सारू विशेषವಾಗಿ आज ಈ ಜಯಂತಿ ಘನ ಅಧೂರಿವಾಗಿ ವೇಗಿಚ್ಚ. ತಮ್ಮ ಸೇ ಸೇವಾ ಭಾಯ તમાರ ಸೇರಿ ಮನೋಕಾಮನಾ ಪೂರ್ವ ಕರ, ಜಗದಂಬಾ ದೇವಿ તમારા ઘટે ઘટે ವಾಸ ಕರ, તમને ಮಾಂಗೋ ರಾಜ ಪೂರ್ವ ઘಡ ಸದಾ ಸುಖ ಶಾಂತಿ ಸಮೃದ್ಧಿ केतो मार दिवा देवरा गुरु।
ಗುರು ದೇವಚ આપણે કદી ભટકે જરૂરત છે ને. લાલ આપણે ભાગવત કે છે, સાત સમુદ્ર પર ગુરમાટો મલાણ છે ની શિવા ભયાતી મોટો ગુરમાટો આપણે દેવ છે ને. સેવાલાલ મહારાજ ઘણો મોટો ચમત્કારી સાધુ વેતો, પણ કે ચમત્કાર દબાડા કોને આપ આપ ચમત્કાર ઘડન નગર ગયો રાત્રે में અસો સંત આપણે દુબારા મળે ને. રામરાવ બાપુ આદ્ય કરી કેતાણે શિવા ભાઈનું નામ સારી વિશ્વે ફેલાય છે અને આપણા તે ત્યાં આપણે બી શિવા ભાઈનું નામ હરેક કોના કોના ફેલાય આપણું જવાબદારી છે. તમસે ઘણે આજે સેવા ભક્તિ લોક છો, દેવેર ધ્યાન કરો, દેવ ઉપવાસ કરો, દેવેર ભક્તિ કરો. ભક્તિ મનમોટ તાકત છે. આજે आपण માયા સંસાર ફસરેચા, માયા છે ફસામેલી છે. અસે એ દાડે માય આપણે સેમ ભગવાન આશરો ચાય, સંતુર આશરો ચાય, આપણે દેવેર આશરો ચાય, પણ કદી ને કદી આપણા એ માયા ફસરા પછી દેવ ભૂલા ગેચા. તો એનો દેવ ધર્મ આપણા હૃદય કરેતી પૂજા પાઠ કરેતી મનક્યાન જીવન શાંતિ મળે છે. તો શાંતિ આ વાસ્તે આપણે દેવેર શરણ શરણ आपण ઘણો ગરજે વાત છે. યાડી બાપેર સેવા કરો, ગુરુનો આપણા આદર કરો, બિરબડા છે આચો શિક્ષણ લો, આચો સંસ્કાર લો. કેતાણે તમસે જયંતિ માયચો અથવા આપણો કોઈ આયો મને કળે નહીં, કમ સે કમ બારાના ભાટો ભાટ ગए तो बाराना भारी ज्यादा लोग अति भवने आए कोणती अतरा लोग आए थे, घणमोट खुशी वेगी अतरा लोग येताने.